ಈ ನಾಡು ಕಂಡ ಸಾಕ್ಷಾತ್ ದೇವರೇ ಎಂದು ಭಾವಿಸಿರುವಂಥ ವೀರಸೈವ ಲಿಂಗಾಯತ ಸರ್ವ ಜನಾಂಗ ಸರ್ವ ಜನಾಂಗದ ಜಗದ್ಗುರುಗಳು ಆದಂಥ ಶ್ರೀಮದ್ ಪಂಚಪೀಠಾವೇಶ್ವರರ ದಿವ್ಯ ಪಾಠಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತ ಈ ಒಂದು ಸಮಾರಂಭದ ನೇತೃತ್ವವನ್ನು ವಹಿಸಿರುವಂಥ ಸಹಸ್ರ ಶ್ರೀ ಶ್ರೀ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳ ದಿವ್ಯ ಪಾದಪತ್ಪಗಳಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಪೂಜ್ಯರ ಪಾದಾರಂಭದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ವೇದಿಕೆಯ ಮುಂಭಾಗದಲ್ಲಿ ಆಸೀನ್ ಆದಂತಹ ಎಲ್ಲ ಪೂಜರ ಹರಗುರು ಚರಮೂರ್ತಿಗಳ ಶಿವಾಚಾರ್ಯರ ಪಾದಾನಂದದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತ ಈ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿರುವಂಥ ನಮ್ಮೆಲ್ಲರ ನಿಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀ ವೀರಶೈವ ಲಿಂಗಾಯತ ಮಹಾಸಭಾದ ಗೌರವ ಅಧ್ಯಕ್ಷರು ಮಾರ್ಗದರ್ಶಕರು ತಂದೆಯ ಸಮಾನರಾದಂತಹ ಸನ್ಮಾನ್ಯ ಹಿರಿಯರಾದಂಥ ಸ್ವಾಮಿ ಶಿವಶಂಕರಪ್ಪ ಸಾಹೇಬ್ರೆ ಈ ಕಾರ್ಯಕ್ರಮದ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿರುವಂತಹ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಿರಿಯರು ಆದಂತಹ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿರುವಂತಹ ಇನ್ನೊರುವ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಹಾಗೂ ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ನಿರ್ಗಮಿಸಿರುವಂತಹ ನಮ್ಮ ಗೃಹ ಸರ್ಕಾರದ ಸಚಿವರೂ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ ಹಾಗೂ ಈ ಸಮಾರಂಭದ ನೇತೃತ್ವವನ್ನು ಸಮ್ಮುಖವನ್ನು ವಹಿಸಿರುವಂಥ ನಮ್ಮೆಲ್ಲರ ಆತ್ಮೀಯರು ಹಿರಿಯರು ನನ್ನ ಅಣ್ಣನವರಾದ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ ಸಾಹೇಬ್ರೆ ಹಾಗೂ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಇನ್ನೋರ್ವ ಯುವ ಮುಖಂಡರು ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಆತ್ಮೀಯರಾದಂಥ ಶಾಸಕರು ಆದಂತಹ ಬಿ ವಿಜೇಂದ್ರ ಅವರೇ ಹಾಗೂ ಉಪಸ್ತಿರುವಂಥ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂತಹ ನಮ್ಮ ದಾವಣಗೆರೆ ಜಿಲ್ಲೆಯ ಲೋಕಸಭಾ ಸದಸ್ಯರು ಸೋದರಿ ಸಮಾನದಂಥ ಶ್ರೀಮತಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ತಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಸಭಾಂಗಣದಲ್ಲಿ ಆಸಂಥ ಯಾವತ್ತೂ ಎಲ್ಲ ಸಮಾಜದ ಗುರು ಹಿರಿಯರೇ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಬಂಧುಗಳೇ ಇದು ಒಂದು ಇತಿಹಾಸದಲ್ಲಿ ಇತಿಹಾಸದ ಪುಟಗಳನ್ನ ರಚಿಸಿ ಮತ್ತೆ ಇತಿಹಾಸವನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ಒಂದು ಸಿಂಗ ಸಮ್ಮೇಳನ ಇಲ್ಲಿ ಸೇರಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇತಿಹಾಸ ಇವತ್ತಿಂದ ಅಲ್ಲ ನಿನ್ನೇದಲ್ಲ ಆದಿ ಕಾಲದಿಂದ ಜಗದ್ಗುರು ಅವರು ಪ್ರಾರಂಭ ಪ್ರಾರಂಭ ಆದಂಥ ಇತಿಹಾಸ ಈ ಇತಿಹಾಸವನ್ನ ಇಲ್ಲಿವರೆಗೆ ಮುನ್ನಡೆಸಿ ಸಂಸ್ಕಾರವನ್ನ ಇವತ್ತು ಸಂಸ್ಕೃತಿಯನ್ನ ನಮಗೆಲ್ಲ ಭ್ರಾತೃತ್ವವನ್ನು ಧರ್ಮದ ಪಾಲನೆಯನ್ನ ಕಲಿಸಿದಂಥ ಪಂಚ ಮತ್ತೆ ಇತಿಹಾಸವನ್ನು ಮಾಡಲು ಹೊಂದಿದ್ದಾರೆ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಬೇಕಾಗತ್ತೆ ಬಹುತೇಕ ಇತಿಹಾಸ ಇದೆ ಇತಿಹಾಸವನ್ನು ಮುಂದುವರಿಸಿ ಎಲ್ಲರನ್ನ ಒಗ್ಗೂಡಿಸಿ ನಮ್ಮ ಪಂಚ ಪೀಠಾಧೀಶ್ವರರು ಅಂದರೆ ಕೇವಲ ವೀರಶೈವ ಲಿಂಗಾಯತಕ್ಕೆ ಅಷ್ಟೇ ಜಗದ್ಗುರುಗಳಲ್ಲ ಇಡೀ ಭಾರತ ಪ್ರಪಂಚಕ್ಕೆ ಮತ್ತು ಕನ್ನಡ ನಾಡಿಗೆ ಇವತ್ತು ಜಗದ್ಗುರುಗಳು ಅನ್ನೋ ಮಾತನ್ನು ನಾವೆಲ್ಲ ಒಪ್ಪುವಂಥದ್ದು ನಾವೆಲ್ಲ ಶಿವನ ಆರಾಧಕರು ಶಿವನ ಭಕ್ತರು ಸಾಕ್ಷಾತ್ ಶಿವನಂತರ ಈ ಭೂಮಿಗೆ ಈ ದರ್ದಿಗೆ ತಮ್ಮ ಪಾದ ಪ್ರಶ್ವವನ್ನು ಮಾಡಿ ಇವತ್ತು ನಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ಪಾವನವನ್ನುಗೊಳಿಸಿದಂತ ಬಹುತೇಕ ನಮ್ಮ ಅನೇಕ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇದು ಒಂದು ಅಪರೂಪದ ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ರು ಇದು ಅಪರೂಪದ ಕಾರ್ಯಕ್ರಮವನ್ನ ಇಲ್ಲಿ ಪ್ರಾರಂಭ ಆಗಿದೆ ಇನ್ನು ಐದು ಜನ ನಮ್ಮ ಪಂಚ ಪೀಠಾಧೀಶ್ವರರು ಪ್ರತಿ ವರ್ಷ ನಮ್ಮ ನಾಡಿಗೆ ಆಗಮಿಸಿ ನಮ್ಮನ್ನೆಲ್ಲರನ್ನು ಪಾವನಗೊಳಿಸ್ತಾರೆ ಅನ್ನೋ ಒಂದು ಭರವಸೆಯನ್ನ ನಾನು ಈ ವೇದಿಕೆ ಮುಖಾಂತರ ಬಯಸ್ತೀನಿ ಬಂಧುಗಳ ಯಾಕಂದ್ರೆ ನಮಗೆ ಒಂದು ಧಾರ್ಮಿಕ ಪರಿಕಲ್ಪನೆಯನ್ನ ಸಂಸ್ಕಾರವನ್ನ ಇವತ್ತು ನೀಡಿದಂತ ನಮ್ಮ ಪಂಚಪೀಠಾಧೀಶ್ವರ್ ಒತ್ತೇಕೆ ನಾವು ಮನುಷ್ಯರಾಗಿ ಜನಿದ್ವಿ ಜನಿಸಿದ್ವಿ ಆದರೆ ಮುಂದೆ ಏನಾಗ್ತೀವಿ ಅನ್ನೋದನ್ನ ಇವತ್ತು ಪರಿಕಲ್ಪನೆಯನ್ನು ಕೊಟ್ಟು ನಮ್ಮ ಅಣ್ಣನ ಮಾನವರಾಗಿ ಮಾಡಿದಂತಹ ಯಾರಾದರೂ ಈ ಭೂಮಿ ಮೇಲೆ ನಡೆದಾಡುವ ದೇವರು ಇದ್ರೆ ಅದು ನಮ್ಮ ಪಂಚ ಪೀಠಾಂಶ್ವರರು ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಯಂತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ನಮಗೆ ಸಂಸ್ಕಾರ ಶಿಕ್ಷಣ ಧಾರ್ಮಿಕ ಚಿಂತನೆ ಇವತ್ತು ಕಾಯಕ ದಾಸೋಹ ಮುಖಾಂತರ ಇವತ್ತು ನಾವು ಅನೇಕ ಈ ಒಂದು ಗೊಂದಲದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ಕೆಲವು ಪತ್ರ ಬರ್ತಾರೆ ಹಿತಾಸಕ್ತಿಗಳು ನಮ್ಮನ್ನು ಒಡೆದಾಡೋದಕ್ಕೆ ಹೊಡೋದು ಹೊರಟಿದ್ದಾರೆ ಆದರೆ ನಮ್ಮನ್ನು ಕೂಡಿಸೋದಕ್ಕೆ ಹೊರಟಿಲ್ಲ ಬಂಧುಗಳೇ ಕೂಡಿಸೋದಕ್ಕೆ ಹೊರಟಿಲ್ಲ ಆದ ಕಾರಣ ನಾವು ಏನು ವೀರಸೈವ ಲಿಂಗಾಯಿತರು ಲಿಂಗಾಯತರು ಅಂತ ನಾವು ಹೇಳ್ಕೊತೀವಿ ಎದಿ ತಟ್ಟಿ ಎದಿ ತಟ್ಟಿ ಹೇಳ್ಕೊಳ್ಳೋದಷ್ಟೇ ಅಲ್ಲ ನೋಡಿದಂತೆ ನಡೆಯುವಂಥದ್ದನ್ನು ಕೂಡ ಕಲ್ತ್ರೆ ಮಾತ್ರ ನಾವು ನಿಜವಾದ ವೀರ ಸೈಯುವ ಲಿಂಗಾಯತರು ಆಗೋದಕ್ಕೆ ಯೋಗ್ಯರು ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗತ್ತೆ ಯಾಕಂದ್ರೆ ಬರೆಯ ಮಾತಾಡಿ ಹೋಗುವಂಥದ್ದು ಆಗ್ಬಾರ್ದು ಮಾತಾಡೋದು ಸಹ ಬಹಳ ಸುಲಭ ಅದಕ್ಕೆ ಹೇಳ್ತಾರೆ ಏನೇನು ಇವತ್ತು ಉಪದೇಶಗಳು ಬಹಳ ಸರಳವಾಗಿ ಸಿಗ್ತಾವೆ ಆ ಉಪದೇಶ ನಂತರ ನಡೆಯುವಂತ ಮಾನವನು ಕೂಡ ಭೂಮಿ ಮೇಲೆ ಇರುವಂತಾಗ ಅದನ್ನ ನಡೆಸುವಂತ ಶಕ್ತಿಗಳು ನಮ್ಮ ಹತ್ರ ಇದ್ದಾವೆ ಆ ಶಕ್ತಿಯನ್ನು ನಂಬಿ ನಾವು ಮುನ್ನಡೆಯುವಂತ ಕೆಲಸ ಮಾಡಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ಜಾತಿಯ ಜನಗಣತೆ ಬಗ್ಗೆ ಇರ್ಬೋದು ಇವತ್ತು ಮೀಸಲಾತಿ ಕುರಿತು ಇರ್ಬೋದು ಅನೇಕ ಗೊಂದಲಮಯ ಸೃಷ್ಟಿಯನ್ನ ಇವತ್ತೇನು ನಮ್ಮಲ್ಲಿ ಆಗ್ತಾ ಇದೆ ಅದು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಇಡೀ ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಕೂಡ ವೀರ ಸೈವರು ಇದ್ದಾರೆ ಲಿಂಗಾಯತರು ಇದ್ದಾರೆ ಆ ಎಲ್ಲರನ್ನ ಒಗ್ಗೂಡಿಸಿ ಒಂದೇ ವೇದಿಕೆಗೆ ಒಂದೇ ವಾಹಿನಿಗೆ ತರುವಂತ ಕೆಲಸ ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ಅವರಿಗೆಲ್ಲರಿಗೂ ನ್ಯಾಯವನ್ನು ಕೊಡಬೇಕು ಇವತ್ತು ನಾವು ಕೆಲವಷ್ಟು ಜನ ಕೃಷಿಯನ್ನೇ ಅವಲಂಬಿತರು ಕೆಲವಷ್ಟು ಉದ್ಯೋಗವನ್ನೇ ಅವಲಂಬಿತರು ಇದರಲ್ಲಿ ಗೊಂದಲದ ಇರುವ ಕಾರಣಕ್ಕೆ ಇವತ್ತು ನಾವು ಬೇರೆ ಬೇರೆ ಒಳಪಂಗಡಗಳನ್ನು ಮಾಡಿಕೊಂಡು ಕಾಯಕದ ಮೇಲೆ ನಾವು ಬದಲೇ ಆ ಕಾಯಕದ ನಂತರ ನಾವು ಒಂದಾಗೋದನ್ನು ಕೂಡ ಕಲಿಯುವಂಥದ್ದು ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ನಾನು ಈ ವೇದಿಕೆ ಮುಖಾಂತರ ನಮ್ಮ ಐವರ ಪಂಚಪೀಠಾಧೀಶ್ವರರು ಇವತ್ತು ನೋಡುವಂತ ಭಾಗ್ಯ ಇವತ್ತು ಅದು ದಾವಣಗೆರೆ ಜಿಲ್ಲೆಯಲ್ಲಿ ಸನ್ಮಾನ್ಯ ನಮ್ಮ ವೀರಶೈವ ಲಿಂಗಾಯತ ಮಹಾಸಭೆಯ ಏನು ಗೌರವ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶಾಸಕಿ ಚಾಮನೂರು ಶಿವಶಂಕರಪ್ಪ ಸಾಹೇಬರು ಎಸ್ ಎಸ್ ಮಲ್ಲಿಕಾರ್ಜುನ ಸಾಹೇಬರು ಇವತ್ತು ಕಲ್ಪಿಸ್ಕೊಟ್ರಲ್ಲ ನಾವೆಲ್ಲರೂ ಭಾಗ್ಯವಂತರು ಪುಣ್ಯವಂತರು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅದಕ್ಕಾದ ಕಾರಣ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ನಾನು ಪಂಚಪೀಠಾಧೀಶರ ಪೂಜ್ಯರಲ್ಲಿ ನಾನು ಒಂದೇ ವಿನಂತಿ ಮಾಡ್ಕೊಳ್ಳೋದು ಈ ಎಲ್ಲರೂ ವಿನಂತಿ ಮಾಡ್ಕೊಂಡಿದ್ದಾರೆ ನಾವು ಪ್ರತಿ ವರ್ಷ ಎರಡು ವರ್ಷ ಅಲ್ಲ ಪ್ರತಿ ವರ್ಷ ಇವತ್ತು ನಾವು ಐದು ಜನ ಸಾನ್ನಿಧ್ಯ ವಹಿಸಿದ್ದನ್ನ ನಮ್ಮ ನಾಡಿನ ಸರ್ವಾಂಗೀಣ ಎಲ್ಲ ಧರ್ಮೀಯ ಜನರಿಗೆ ಕೇವಲ ವೀರಸೈವರಷ್ಟೇ ಅಲ್ಲ ಲಿಂಗಾಯತರಷ್ಟೇ ಅಲ್ಲ ಎಲ್ಲ ಜನಾಂಗಕ್ಕೂ ಕೂಡ ಭಕ್ತ ಭಕ್ತ ಮಾಡುವ ಒಂದು ಒಂದು ಭಕ್ತರನ್ನ ಹೊಂದಿರುವಂತ ಪೂಜ್ಯರು ಇದ್ರೆ ಈ ನಾಡು ಶಾಂತಿತ್ವವಾದ ನಾಡು ಏನು ಈ ಇತಿಹಾಸದಲ್ಲಿ ಹೇಳ್ತೀವಿ ನಾವು ಇವತ್ತು ಕರ್ನಾಟಕ ಇಷ್ಟೊಂದು ಕಲಾವಿದರ ಬೀಡು ಶಾಂತಿ ನಾಡು ಆಗಬೇಕಂದ್ರೆ ಅದು ಪಂಚ ಪೀಠರನ್ನು ಇವತ್ತು ಇದ್ದಾಗ ಮಾತ್ರ ಸಾಧ್ಯ ಅನ್ನೋದನ್ನ ನಾವು ಅರ್ಥೈಸ್ಕೊಬೇಕಾಗುತ್ತೆ ಅದಕ್ಕೆ ಪ್ರತಿ ವರ್ಷ ಪೂಜರು ಇವತ್ತು ಐದು ಜನ ಕೂಡ ಸಾನ್ನಿಧ್ಯವನ್ನು ವಹಿಸಬೇಕು ಮತ್ತು ನನ್ನ ಚಿಕ್ಕವನಾಗಿ ನಾನು ಒಂದು ಸಣ್ಣ ಒಂದು ವಿನಂತಿಯನ್ನ ಒಂದು ವಿನಂತಿಯನ್ನು ನಾನು ಪೂಜೆಯಲ್ಲಿ ಬಯಸ್ತೀನಿ ಬಹುತೇಕ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏನು ಇವತ್ತು ನಾವು ಬಸವಣ್ಣನವರ ಐಕ್ಯ ಭೂಮಿ ತಪೋಭೂಮಿ ಅಂತೇಳಿ ಕೂಡಲ ಸಂಗಮವನ್ನು ಹೇಳ್ತೀನಿ ಯಾಕಂದ್ರೆ ನಾನು ಕೂಡಲ ಸಂಗಮದ ಕ್ಷೇತ್ರದಿಂದ ಬಂದಂಥವನು ಇವತ್ತು ನನಗೆ ಭಾಳ ಮಂದಿ ಹೇಳ್ತಿರ್ತಾರೆ ಏನು ನಿನಗೆ ಈ ಪಟ್ಟ ಈಗ ತೀಸಿಗೆ ಹಚ್ಚ ಅಂತ ಅಂತೇಳಿ ಭಾಳ ಮಂದಿ ಅಂಗಿಸ್ತಾರೆ ನನಗೆ ಅಂಗಿಸಿದ್ರು ಕೂಡ ನಾನು ಯಾರಿಗೂ ಬಗ್ಗೆ ಇಲ್ಲ ನಾನು ಅಂಜೋದು ಇಲ್ಲ ಆದ್ರೆ ನನ್ನ ಧರ್ಮ ಪಾಲನೆಯನ್ನು ಮಾಡ್ತೀನಿ ಅದು ನಾನು ವೀರ್ಯ ಸೇವೈತನಾಗಿ ನಾನು ಉಸಿರಿನವರೆಗೂ ನಡ್ಕೋತೀನಿ ಅನ್ನೋ ಮಾತನ್ನು ನಾನು ಹೇಳಿದೀನಿ ಕೆಲವೊಂದು ಜನಕ್ಕೆ ಆದ್ರೆ ನನಗೆ ಚೌಕ್ಯವಾಗಿ ಮಾತಾಡ್ತಾರೆ ಭಾಳ ಜನ ನನಗೆ ಹೇಳ್ತಾರೆ ಬಿಡಿ ಸತ್ಯವ್ರು ನೋಡಿದ್ವಿ ಒಳ್ಳೆ ನೀನು ವಿಷ ನೀನು ಮೇಲೆ ನಾನು ಯುವತಿ ನೋಡ್ತೀನಿ ಅಂತ ನಮ್ಮ ಅನೇಕ ಜನ ಸಂತೋಷವನ್ನು ಪಡೆದು ನೋಡಿದರೆ ನನ್ನ ನಿಜವಾಗ್ಲೂ ಬಹಳ ಆಗುತ್ತೆ ಯಾಕಂದರೆ ಈ ಧರ್ಮದಲ್ಲಿ ನನಗೆ ಜನಿಸುವಂಥ ಅವಕಾಶ ಸಿಗ್ತಲ್ಲ ಅದಕ್ಕಿಂತ ಭಾಗ್ಯ ಇನ್ಯಾವುದು ಬೇಕು ಇಂಥ ಪಂಚಪೀಠ ಈಶ್ವರನ ಪಡೆಯುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದ್ದು ಪುಣ್ಯ ಅನ್ನೋ ಮಾತನ್ನು ಹೇಳ್ತಾ ಏನು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸರ್ವ ಧರ್ಮ ಸಮ್ಮೇಳನವನ್ನು ನಮ್ಮ ತಂದೆಯವರು ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ಪನವರು ಆಯೋಜಿಸಿ ಪಲ್ಲಕ್ಕಿ ಮಹೋತ್ಸವವನ್ನು ಇಡೀ ಕೂಡಲ ಸಂಗಮದಲ್ಲಿ ಇವತ್ತು ನಡೆದಿತ್ತು ನಾನು ಬಹಳ ಸಂಗಮ ಇದೆ ಬಹುತೇಕ ಅದನ್ನು ನೋಡುವಂಥ ಭಾಗ್ಯ ಅಷ್ಟೇ ಸಿಕ್ಕಿತ್ತು ನನಗೆ ಅಲ್ಲಿ ಮಾತಾಡುವಂಥ ಭಾಗ್ಯ ಸಿಕ್ಕಿರಲಿಲ್ಲ ಆದ್ರೆ ಇವತ್ತು ನನಗೆ ಮಾತಾಡುವಂಥ ಭಾಗ್ಯ ಕೂಡ ಸಿಕ್ಕಿದೆ ನಾನು ಮತ್ತೆ ಪೂಚನಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ ತಮ್ಮ ಐದು ಜನವನ್ನ ಇದೇ ವರ್ಷದಲ್ಲಿ ನಾನು ಕೂಡಲ ಸಂಗಮದಲ್ಲಿ ಮತ್ತೊಮ್ಮೆ ನಮ್ಮನ್ನು ನಾನು ದಯಮಾಡಿ ತನ್ನ ಎಲ್ಲ ಐದರ್ವ ಜನ ಕೂಡ ವಿನಂತಿ ಮಾಡ್ಕೊಳ್ತೇನೆ ತಾವು ಐದು ಜನ ಅಲ್ಲಿ ಬಂದು ಆ ಭೂಮಿಯನ್ನು ಮತ್ತೆ ಪಾವನಗೊಳಿಸುವಂತ ಕೆಲಸ ಆಗ್ಬೇಕು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಇತ್ತೀಚೆಗೆ ತಾವು ಬರದೇ ಕಾರಣ ಇವತ್ತು ಈ ನಾಡು ಎಲ್ಲೋ ಬರವಾಗ್ತಾ ಇದೆ ಈ ಸಂಸ್ಕಾರವನ್ನು ಕಳ್ಕೊಳ್ತಾ ಇದೆ ಮತ್ತು ಅನೇಕ ಚಟುವಟಿಕೆಗಳು ಇವತ್ತು ನಡೀತಾ ಇದೆ ಆ ಧಾರ್ಮಿಕ ಚಿಂತನೆಯಲ್ಲ ಧರ್ಮದ ಚಿಂತನೆಯನ್ನ ಮಾಡುವಂಥದ್ದು ಎಲ್ಲೇ ಕಳ್ಕೊಳ್ತಾ ಇದೆ ನಮ್ಮೊಂದು ಮುಂದಿನ ಯುವ ಪೀಳಿಗೆ ಇದನ್ನು ವಹಿಸ್ಕೊಂಡು ಹೋಗಬೇಕು ಅಂದರೆ ತಾವು ಇದ್ದಾಗ ಮಾತ್ರ ಸಾಧ್ಯ ಪೂಜರೆ ಆದ ಕಾರಣ ನಾನು ಇದೇ ವರ್ಷದಲ್ಲಿ ತಮ್ಮ ಐವರಿಗೆ ಸಮಯನ ತಗೊಂಡು ನಾನು ಒಂದು ಕೂಡಲ ಸಂಗಮದಲ್ಲೇ ಒಂದು ಬ ಬಹಿರಂಗವಾದ ಒಂದು ವೇ ವೇದಿಕೆಯನ್ನು ಆಯೋಜಿಸಿ ಅದೇ ಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿ ಒಂದು ಇತಿಹಾಸ ಪುಟದಲ್ಲಿ ಅದನ್ನು ಮತ್ತೆ ನೆನಪಿಸ್ಕೊಳ್ಳುವಂಥ ಕೆಲಸವನ್ನು ಮಾಡೋದಕ್ಕೆ ನಾನು ಮುಂದಾಗ್ತೀನಿ ದಯವಿಟ್ಟು ತಾವೆಲ್ಲರೂ ಅದಕ್ಕೆ ಆಶೀರ್ವದಿಸಿ ದಯಮಾಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ನಾನು ಎಲ್ಲ ಎಲ್ಲ ಪುಷ್ಯರಿಗೂ ಕೂಡ ತಾವಿದ್ರೆ ಈ ಮುಗಿದ ಹೊತ್ತು ನಾವೆಲ್ಲ ಇದ್ದೇವೆ ಅವು ಗುರುಗಳು ಇದ್ದೆ ಯಾರು ಕೂಡ ತಪ್ಪಿಸ್ಕೊಳ್ಳೋದು ನಾವು ಅದು ಶಿವಾಚಾರ್ಯರಾಗಿರ್ಬೋದು ವಿರಕ್ತರಾಗಿರ್ಬೋದು ಎಲ್ಲರಲ್ಲಿ ಕೂಡ ಆ ಭಯ ಭಕ್ತಿ ಶ್ರದ್ಧೆ ಅನ್ನೋದು ಇವತ್ತಲ್ಲ ಅದು ನಮ್ಮ ರಕ್ತ ಕರೆಕಲೆಗಳಲ್ಲೇ ಅತಿ ಬುದ್ಧಿಗಳೇ ಅದು ಇದೇ ಇರುತ್ತೆ ಅದಕ್ಕೆ ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ನಾನು ಪೂಜೆಯಲ್ಲಿ ನನ್ನ ಭಕ್ತಿಪೂರ್ವವಾದ ನಮನಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಧರ್ಮ ಸಾಹೇಬ್ರಿಗೆ ಧನ್ಯವಾದಗಳು ಆದಷ್ಟು ಬೇಗ ಮತ್ತೆ ನಾವು ಕೂಡಲ ಸಂಘದಲ್ಲಿ ನಾವೆಲ್ಲರೂ ಕೂಡ ಸೇರೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ತಮ್ಮ ಹದುಳ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಹಂಪಿ ಸಾವಿರದೇವರ ಮಠದ ಯಮಿಗನೂರಿನ ಪರಮ ಪೂಜ್ಯ ಚಟ್ಸಲಭ್ರಮಿ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಸಚಿವರಾಗಿರುವಂತಹ ರೇಣುಕಾಚಾರ್ಯರವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಡ್ತಾರೆ